ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 5ನೇ ತರಗತಿಯ ಗಣಿತ ವಿಷಯದಲ್ಲಿ ಬರುವ ಸುವೇಗ ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕದಲ್ಲಿನ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪುನರಾವರ್ತನೆ, ಮೆದುಳಿಗೆ ಮೇವು, ಸೂಚನೆ. ಹೊರ ವೃತ್ತದಲ್ಲಿನ ಸಂಖ್ಯೆ ಹಾಗೂ ಚಿಹ್ನೆಗಳನ್ನು ಗಮನಿಸಿ ಒಳ ವೃತ್ತದ ಸಂಖ್ಯೆಗೆ ಸರಿಯಾದ ಸಂಖ್ಯೆಯನ್ನು ಖಾಲಿ ಇರುವ ವೃತ್ತ ಭಾಗದಲ್ಲಿ ಬರೆಯಿರಿ. ನೋಡ್ರಿ, ಈಗ ಹೊರ ವೃತ್ತದಲ್ಲಿ ಸಂಖ್ಯೆಗಳನ್ನು ಮತ್ತು ಚಿಹ್ನೆಗಳನ್ನು ಕೊಟ್ಟಾರೆ. ಹಾಗೆ ಒಳ ವೃತ್ತದಲ್ಲಿಯೂ ಕೂಡ ಒಂದು ಸಂಖ್ಯೆಯನ್ನು ಕೊಟ್ಟಾರ. ಈ ಒಳ ವೃತ್ತದಲ್ಲಿನ ಸಂಖ್ಯೆಗೂ ಹೊರ ವೃತ್ತದಲ್ಲಿನ ಸಂಖ್ಯೆ ಹಾಗೂ ಚಿಹ್ನೆಗೂ ಸಂಬಂಧಪಟ್ಟಂತೆ ಖಾಲಿ ಇರುವ ಜಾಗದಲ್ಲಿ ಸಂಖ್ಯೆಗಳನ್ನ ಬರೀರಿ ಅಂತ ಹೇಳ್ಯಾರ. ಹಾಗಾದರೆ ನೋಡೋಣ್ರಿ, 9 ಬಾಗ್ಲೆ 3, 3 ಮೂರ ಮೂರಲೆ 9, ಇಲ್ಲಿ 3 ಬರಿಬೇಕಾಗತ್ತೆ ನಾವು, ಮೂರಲ್ಲೇ ಭಾಗ ಹೋಗುತ್ತದು. ನೆಕ್ಸ್ಟ್ 7ರಾಗ 3 ಕಳೆದ್ರೆ 4, 1ಕ್ಕೆ ಪ್ಲಸ್ ಐತ್ರಿ, 1ಕ್ಕೆ 3 ಕೂಡಿಸಿದ್ರೆ 4, 3ಕ್ಕೆ 3 ಕೂಡಿಸಿದ್ರೆ 6, 0ಕ್ಕೆ 3 ಕೂಡಿಸಿದ್ರೆ 3, 2ಕ್ಕೆ 3 ಕೂಡಿಸಿದ್ರೆ 5, ಪ್ಲಸ್ ಅಂದ್ರೆ ಕೂಡಿಸೋದು. ನೆಕ್ಸ್ಟ್ 1ಕ್ಕೆ 3 ಕೂಡಿಸಿದ್ರೆ 4, 3ಕ್ಕೆ 3 ಕೂಡಿಸಿದ್ರೆ 6. ನೆಕ್ಸ್ಟ್ ಕಳೆಯೋ ಚಿಹ್ನೆ ಐತಿ, 10ರಲ್ಲಿ 3 ಕಳೆದ್ರೆ 7, 6ರಲ್ಲಿ 3 ಕಳೆದ್ರೆ 3, 8ರಾಗ 3 ಕಳೆದ್ರೆ 5, ನೆಕ್ಸ್ಟ್ 5ರಾಗ 3 ಕಳೆದ್ರೆ 2, 9ರಾಗ 3 ಆಲ್ರೆಡಿ ಹೇಳಿದ್ರಿ, 9ರಾಗ 3ರಲ್ಲೇ ಭಾಗಿಸಿದ್ರೆ 3 ಬರುತ್ತೆ. ಬಿ, ಕೆಳಗೆ ಕೊಟ್ಟ ಪದಬಂಧಗಳಲ್ಲಿ ಬಿಟ್ಟ ಸಂಖ್ಯೆಗಳನ್ನು ತುಂಬು. 5 + 2 7, 5ಕ್ಕೆ 2 ಕೂಡಿಸಿದ್ರೆ 7 ಬರುತ್ತಾ. 7 + 1 8, 3 + 1 4, 4 + 4 8, 8 + 1 9. ಇದಷ್ಟು ಪ್ಲಸ್ ಚಿಹ್ನೆಗಳದಾವ್ರಿ ಇಲ್ಲೇ. ನೆಕ್ಸ್ಟ್ ಇಲ್ಲಿ ಚಿಹ್ನೆಗಳು ಬೇರೆ ಬೇರೆ ಅದಾವ್ರಿ, ಪ್ಲಸ್ ಐತಿ, ಮೈನಸ್ ಐತಿ, ಇಂಟು ಐತಿ, ಬೇರೆ ಬೇರೆ ಚಿಹ್ನೆಗಳನ್ನ ನೋಡೋಣ್ರಿ. ಈಗ 5 - 2 3, 5ರೊಳಗೆ 2 ಕಳೆದ್ರೆ 3 ಬರುತ್ತೆ ರೀ. 3 × 4, 4 ಮೂರಲೆ 12, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರೋದ್ರಿಂದ -12 ಬಂದೈತಿ. ಇಲ್ಲಿ ಪ್ಲಸ್ ಐತಿ, ಇಲ್ಲಿ ಮೈನಸ್ ಐತಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ ರೀ. 4ರಲ್ಲಿ 3 ಕಳೆದ್ರೆ 1, -1, ದೊಡ್ಡ ಸಂಖ್ಯೆ ಚಿಹ್ನೆ ಹಚ್ಚಾರ. ನೆಕ್ಸ್ಟ್ 4 × 1, 4 1 4, -4, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತಾ. 7ರಲ್ಲಿ 4 ಕಳೆದ್ರೆ 3, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಐತಿ, ಅದಕ್ಕೆ +3 ಆಗುತ್ತೆ. ಸಂಖ್ಯಾ ವಿನ್ಯಾಸವನ್ನು ಸೂಕ್ಷ್ಮವಾಗಿ ಅವಲೋಕಿಸಿ ಖಾಲಿ ಬಿಟ್ಟ ಸ್ಥಳ ಭರ್ತಿ ಮಾಡು. ನೋಡ್ರಿ, 1234, 1235. ನೆಕ್ಸ್ಟ್ ಯಾವ ಸಂಖ್ಯೆಯನ್ನು ಬರಿಬೇಕಪ್ಪ ಅಂದ್ರೆ ಇವೆರಡರೊಳಗೆ ಏನು ವ್ಯತ್ಯಾಸ ಐತಿ, ಒಂದಷ್ಟ ವ್ಯತ್ಯಾಸ ಐತ್ರಿ, +1 ಮಾಡ್ಯಾರ್ರಿ. 1234 + 1 ಮಾಡಿದ್ರೆ 1235, ಅದಕ್ಕೆ +1 ಮಾಡಿದ್ರೆ 1236. ನೆಕ್ಸ್ಟ್ ನಂಬರ್, ಇದ್ರ ನೆಕ್ಸ್ಟ್ ನಂಬರು ಅಂದ್ರೆ ಒಂದು ಕೂಡಿಸ್ಕೊಂತ ಹೋಗ್ಯಾರ್ರಿ. 1237, 1238, 1239, 1240, ಹೀಗೆ +1 ಮಾಡ್ತಾ ಹೋಗ್ಯಾರ್ರಿ. ಎಲ್ಲಿ ಏನೂ ವ್ಯತ್ಯಾಸ ಆಗಿಲ್ಲ, ಒಂದಷ್ಟ ಕೂಡಿಸ್ಯಾರ.
ನೆಕ್ಸ್ಟ್ ನೋಡ್ರಿ, 7615. ಇಲ್ಲಿ 5 ಕೂಡ್ಸ್ಯಾರ 7620 ಆಗೈತಿ. ಮತ್ತು 5 ಕೂಡ್ಸ್ಯಾರ 7625 ಪ್ಲಸ್ 5 ಮಾಡ್ಯಾರ. ಪ್ರತಿ ಸಂಖ್ಯೆಗೂ ಕೂಡ 5 ಐದನ್ನು ಕೂಡಿಸ್ಕೊಂತ ಹೋಗ್ಯಾರ. 25ಕ್ಕೆ 5 ಕೂಡ್ಸ್ಯಾರ 30 ಆಗೈತಿ, 30ಕ್ಕೆ 5 ಕೂಡ್ಸ್ಯಾರ 35, 35ಕ್ಕೆ 5 ಕೂಡ್ಸ್ಯಾರ 40. ಹೀಗೆ 5 5 ಸಂಖ್ಯೆಗಳನ್ನು ಹೆಚ್ಚು ಮಾಡ್ತಾ ಹೋಗ್ಯಾರ ಇಲ್ಲಿ. ನೆಕ್ಸ್ಟ್ ಒನ್ನ ಮಗ್ಗಿಗಳನ್ನು ಕೊಟ್ಟಾರಿ. 2ರ ಮಗ್ಗಿ ಕೊಟ್ಟಾರ, ನೆಕ್ಸ್ಟ್ 3ರ ಮಗ್ಗಿಯನ್ನು ಕೊಟ್ಟಾರ. ಇಲ್ಲಿ ಕೆಳಗೆ ಖಾಲಿ ಬಿಟ್ಟಂಥ ಜಾಗದಲ್ಲಿ ನಾವೇನು ಮಾಡಬೇಕು, ಮಾದರಿಯಂತೆ ಕೆಳಗಿನ ಮಗ್ಗಿಯನ್ನು ಪೂರ್ಣಗೊಳಿಸ್ಬೇಕು. ಈಗ 4 1 4 ಕೊಟ್ಟರಲ್ಲ, 4ರ ಮಗ್ಗಿಯನ್ನು ಬರಿಬೇಕು, 5ರ ಮಗ್ಗಿ ಬರಿಬೇಕು, 6ರ ಮಗ್ಗಿ ಬರಿಬೇಕು, ನೆಕ್ಸ್ಟ್ ಇಲ್ಲೇ 7ರ ಮಗ್ಗಿಯನ್ನು ಬರಿಬೇಕು. ನೆಕ್ಸ್ಟ್ ಸಂಖ್ಯೆಗಳು. 1, ಕೆಳಗಿನ ಸಂಖ್ಯೆಗಳನ್ನು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರೆದು ಓದು. ಇಲ್ಲೇನು ಕೊಟ್ಟರಲ್ಲ, ಈ ಸಂಖ್ಯೆಯನ್ನು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರಿಬೇಕು. 5438. ಬಿ 3809. ಇದನ್ನು ಸ್ಥಾನ ಬೆಲೆ ಪ್ರಕಾರ ಸ್ಥಾನ ಬೆಲೆಯಲ್ಲಿ ಹೆಚ್ಚು ಓದಬೇಕು. 3809. ಸೇಮ್ ಇಲ್ಲಿರ್ತಲ್ಲ ಇದೇ ನಂಬರ್ನ ಇಲ್ಲಿ ಬರಿಬೇಕು ರೀ. ಸ್ಥಾನ ಬೆಲೆ ಪ್ರಕಾರ ಬರೆದು ಓದಬೇಕು. 4679, 7865. ನೆಕ್ಸ್ಟ್ ಇಲ್ಲಿ 10,000 ಬಂತ್ರಿ. 18,378, 26,496, 35,069, 46,729, 56,990, 65,001, 74,323, 83,121, 92,291, 98,881. ನೆಕ್ಸ್ಟ್ ಕೆಳಗೆ ಕೊಟ್ಟಿರುವ ಸಂಖ್ಯೆಗಳ ಅಂಕಿಗಳಿಗೆ ಸೂಚಿಸಿರುವಂತೆ ಬಣ್ಣ ತುಂಬು. ಇಲ್ಲಿ ನೋಡ್ರಿ, ಸೂಚನೆ ಏನು ಕೊಟ್ಟಾರ, ಫಸ್ಟ್ ಒನ್ ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆಗಳಿಗೆ ಕೆಂಪು ಬಣ್ಣವನ್ನು ತುಂಬು ಅಂತ ಹೇಳ್ಯಾರಿ. ಬಿಡಿ ಸ್ಥಾನದಾಗಿರಲೆಲ್ಲ ಕೆಂಪು ಬಣ್ಣ, ಇಲ್ಲಿ ಬಿಡಿ ಐತಿಲ್ರಿ ಕೆಂಪುದು, ಕೆಂಪು ಕೆಂಪು, ಬಿಡಿ ಸ್ಥಾನದಲ್ಲೆಲ್ಲ ಕೆಂಪು ಬಣ್ಣವನ್ನು ತುಂಬಬೇಕಂತ ಹೇಳ್ಯಾರ. ನೆಕ್ಸ್ಟ್ ಏನೈತ್ರಿ, 10ನೆಯ ಸ್ಥಾನದಲ್ಲಿರುವ ಸಂಖ್ಯೆಗಳಿಗೆ ನೀಲಿ ಬಣ್ಣವನ್ನು ತುಂಬಬೇಕಂತ. 10ರ ಸ್ಥಾನದಲ್ಲೆಲ್ಲ ನೀಲಿ ಬಣ್ಣವನ್ನು ತುಂಬಬೇಕು. ನೆಕ್ಸ್ಟ್ ಒನ್ನು 100ರ ಸ್ಥಾನದಲ್ಲಿರುವ ಸಂಖ್ಯೆಗಳಿಗೆ ಹಸಿರು ಬಣ್ಣವನ್ನು ತುಂಬಬೇಕು. 100 ಸ್ಥಾನದಲ್ಲಿ ಎಲ್ಲ ಕಡೆ ಏನು ಮಾಡ್ಬೇಕ್ರಿ, ಹಸಿರು ಬಣ್ಣವನ್ನು ತುಂಬಬೇಕು. 1000ದ ಸ್ಥಾನದಲ್ಲಿರುವ ಸಂಖ್ಯೆಗಳಿಗೆ ಕಿತ್ತಳೆಯ ಬಣ್ಣವನ್ನು ತುಂಬಿರಿ ಅಂತ ಹೇಳ್ಯಾರ್ರಿ. 1000 ಸ್ಥಾನದೊಳಗೆ ಕಿತ್ತಳೆಯ ಬಣ್ಣವನ್ನು ತುಂಬಬೇಕು. ನೆಕ್ಸ್ಟ್ 10,000ದ ಸ್ಥಾನದಲ್ಲಿರುವ ಸಂಖ್ಯೆಗಳಿಗೆ ಹಳದಿ ಬಣ್ಣವನ್ನು ತುಂಬು. 10,000 ಸ್ಥಾನದೊಳಗೆ ಹಳದಿ ಬಣ್ಣವನ್ನು ತುಂಬಬೇಕು. ಥರ್ಡ್ ಒನ್, ಸೂಚನೆಯಂತೆ ಕೆಳಗಿನ ಕೋಷ್ಟಕ ಪೂರ್ಣಗೊಳಿಸಿ. ಒಂದಂಕಿಯ ಅತಿ ಚಿಕ್ಕ ಸಂಖ್ಯೆ ಯಾವುದು? ಒಂದಂಕಿಯ ಅತಿ ಚಿಕ್ಕ ಸಂಖ್ಯೆ ಯಾವುದಪ್ಪ ಅಂದ್ರೆ 0, 0. ಒಂದಂಕಿಯ ಅತಿ ದೊಡ್ಡ ಸಂಖ್ಯೆ 9. ಎರಡು ಅಂಕಿಯ ಅತಿ ಚಿಕ್ಕ ಸಂಖ್ಯೆ 10. ಎರಡು ಅಂಕಿಯ ಅತಿ ದೊಡ್ಡ ಸಂಖ್ಯೆ 99. ಮೂರು ಅಂಕಿಯ ಅತಿ ಚಿಕ್ಕ ಸಂಖ್ಯೆ 100. ಮೂರು ಅಂಕಿಯ ಅತಿ ದೊಡ್ಡ ಸಂಖ್ಯೆ 999. ನಾಲ್ಕು ಅಂಕಿಯ ಅತಿ ಚಿಕ್ಕ ಸಂಖ್ಯೆ 1000. ನಾಲ್ಕು ಅಂಕಿಯ ಅತಿ ದೊಡ್ಡ ಸಂಖ್ಯೆ 9999. ಐದು ಅಂಕಿಯ ಅತಿ ಚಿಕ್ಕ ಸಂಖ್ಯೆ 10,000. ಐದು ಅಂಕಿಯ ದೊಡ್ಡ ಸಂಖ್ಯೆ 99,999.
ನಾಲ್ಕನೇ ಪ್ರಶ್ನೆಯಲ್ಲಿ ಎ, ಕೆಳಗೆ ಕೆಲವು ವಸ್ತುಗಳ ಬೆಲೆಗಳನ್ನು ನೀಡಲಾಗಿದೆ. ವಸ್ತುಗಳ ಕೆಳಗೆ ಬೆಲೆ ಬರೆದು ಚಿಕ್ಕದು, ದೊಡ್ಡದು ಮತ್ತು ಸಮಚಿಹ್ನೆ ಬಳಸಿ ಬೆಲೆಗಳನ್ನು ಹೋಲಿಸಿ ಅಂತ ಹೇಳ್ಯಾರ. ಈಗ ಪ್ರತಿಯೊಂದು ವಸ್ತುಗಳಿಗೂ ಕೂಡ ಬೆಲೆಯನ್ನು ಕೊಟ್ಟಾರ. ಇಲ್ಲಿ ಟಿವಿಗೆ ಎಷ್ಟು ಕೊಟ್ಟರೆ ಬೆಲೆ? 17,650, ಫ್ರಿಜ್ಗೆ 11,200, ಮೊಬೈಲ್ಗೆ 9,870, ಮಿಕ್ಸರ್ಗೆ 4,650, ಕುಕ್ಕರ್ಗೆ 2,250, ಫ್ಯಾನ್ಗೆ 1,750 ಕೊಟ್ಟಾರ. ಈಗಿಲ್ಲೇ ಆ ವಸ್ತುಗಳನ್ನ ಕೊಟ್ಟರಲ್ಲ, ಆ ಬೆಲೆಗಳನ್ನು ನಾವು ಬರೀಬೇಕು. ಕುಕ್ಕರ್ ಬೆಲೆ ಎಷ್ಟೈತಿ, ಆಮೇಲೆ ಫ್ರಿಜ್ ಬೆಲೆ, ಕುಕ್ಕರ್ ಬೆಲೆ, ಫ್ಯಾನ್ ಬೆಲೆ, ಎಲ್ಲ ಬೆಲೆಗಳನ್ನು ಬರಿತಾ ಹೋಗಬೇಕು. ಬರೆದು ಇವೆರಡರ ಮಧ್ಯೆ ಏನೈತಿ, ದೊಡ್ಡದು ಯಾವುದು, ಚಿಕ್ಕದು ಯಾವುದು? ಇದು ದೊಡ್ಡದು, ಇದು ದೊಡ್ಡದೈತ್ರಿ, ಇದು ಚಿಕ್ಕದು. ನೆಕ್ಸ್ಟ್ ಈ ಥರ ಚಿಹ್ನೆಗಳನ್ನು ಹಾಕ್ತಾ ಹೋಗ್ರಿ ಅಂತ ಹೇಳ್ಯಾರ. ಚಿಕ್ಕದು, ದೊಡ್ಡದು, ದೊಡ್ಡದು, ಚಿಕ್ಕದು, ಈ ಚಿಹ್ನೆಗಳನ್ನು ಬಳಸ್ರಿ ಅಂತ ಹೇಳ್ಯಾರ. ಐದನೇ ಪ್ರಶ್ನೆ, ಖಾಲಿ ಜಾಗಗಳನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡು. ಸಂಖ್ಯೆಗಳು ಮತ್ತು ಪದಗಳಲ್ಲಿ ಕೊಟ್ಟಾರ್ರಿ. ಇಲ್ಲಿ ಸಂಖ್ಯೆಯನ್ನು ಕೊಟ್ಟರ, ಪದನ ಕೊಟ್ಟರ. ನೆಕ್ಸ್ಟ್ ಏನು ಮಾಡ್ರೆ, ಸಂಖ್ಯೆ ಕೊಟ್ಟರ, ಪದದಲ್ಲಿ ಬರೆಯೋದನ್ನು ಖಾಲಿ ಬಿಟ್ಟಾರ. 20,315. ನೆಕ್ಸ್ಟ್ ಇಲ್ಲಿ ಪದಗಳಲ್ಲಿ ಕೊಟ್ಟಾರ, ನಾವು ಸಂಖ್ಯೆಯಲ್ಲಿ ಬರಿಬೇಕು. 78,302. ನೆಕ್ಸ್ಟ್ ಇಲ್ಲಿ 60,000, ಇಲ್ಲಿ 30,004 ಅಂತ ಪದಗಳಲ್ಲಿ ಕೊಟ್ಟರೆ ನಾವು ಸಂಖ್ಯೆಯಲ್ಲಿ ಬರಿಬೇಕು. ನೆಕ್ಸ್ಟ್ ಇಲ್ಲಿ ಪದಗಳಲ್ಲಿ ಕೊಟ್ಟರೆ ಸಂಖ್ಯೆಯಲ್ಲಿ ಬರಿಬೇಕು. 87,650. ಇಲ್ಲಿ 89,099 ಕೊಟ್ಟಾರ, ಇಲ್ಲಿ ನಾವು ಪದಗಳಲ್ಲಿ ಬರಿಬೇಕು 89,099. ನೆಕ್ಸ್ಟು 99,999. ಆರನೇ ಪ್ರಶ್ನೆ ಎ, ವೃತ್ತ ಸುತ್ತಿರುವ ಅಂಕಿಯ ಸ್ಥಾನ ಬೆಲೆ ಮತ್ತು ಮುಖ ಬೆಲೆ ಬರೆ. ಸಂಖ್ಯೆಗಳನ್ನು ಕೊಟ್ಟಾರಿ, ಮುಖ ಬೆಲೆ ಸ್ಥಾನ ಬೆಲೆಯನ್ನು ನಾವು ಬರಿತಾ ಹೋಗಬೇಕು. ಇಲ್ಲಿ 8 ಅನ್ನೋ ನಂಬರ್ಗೆ ವೃತ್ತ ಸುತ್ತಾರ. 8 ಅಂತ ನಮಗೇನು ಕಾಣಿಸುತ್ತಲ್ಲ, ಕಾಣಿಸುವಂಥ 8 ಮುಖ ಬೆಲೆ ಆಗಿರುತ್ತೆ. ಅದರ ಸ್ಥಾನಕ್ಕನುಗುಣವಾಗಿ ಸ್ಥಾನ ಬೆಲೆ ನಿರ್ಧಾರ ಆಗುತ್ತೆ. ಬಿಡಿ 10, 100, 1000 ಸ್ಥಾನದಲ್ಲಿ ಐತಿ, ಅದಕ್ಕೋಸ್ಕರ 8,000 ಅಂತ ಬರಿಬೇಕು. ನಮ್ಮ ಕಣ್ಣಿಗೆ ಕಾಣುವಂಥ ನಂಬರು ಮುಖ ಬೆಲೆ ಆಗಿರುತ್ತೆ. 5 ಮುಖ ಬೆಲೆ, ಸ್ಥಾನ ಬೆಲೆ ಬಿಡಿ 10, 100, 100 ಸ್ಥಾನದಾಗೈತಿ, ಅದಕ್ಕೋಸ್ಕರ 500. 1 ಮುಖ ಬೆಲೆ, ಅದರ ಸ್ಥಾನ ಬೆಲೆ 10ರ ಸ್ಥಾನದಾಗೈತಿ 10. 7 ಮುಖ ಬೆಲೆ, ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ ಮುಖ ಬೆಲೆನೂ ಸೇಮ್ ಇರುತ್ತೆ, ಸ್ಥಾನ ಬೆಲೆನೂ ಸೇಮ್ ಇರುತ್ತೆ, 7 ಆಗಿರುತ್ತೆ. 5ಕ್ಕೆ ವೃತ್ತ ಸುತ್ತಾರ, 5 ಮುಖ ಬೆಲೆ ಆಗಿರುತ್ತೆ, 50,000 ಅನ್ನೋದು ಸ್ಥಾನ ಬೆಲೆ ಆಗಿರುತ್ತೆ. ಇದು ನೆಕ್ಸ್ಟ್ ಒನ್ನು 9ಕ್ಕೆ ವೃತ್ತವನ್ನು ಸುತ್ತಾರ, 9 ಮುಖ ಬೆಲೆ ಆಗಿರುತ್ತೆ, 90,000 ಅನ್ನೋದು ಸ್ಥಾನ ಬೆಲೆ ಆಗಿರುತ್ತೆ. ಬಿಡಿ 10, 100, 1000, 10,000, 10,000ದ ಸ್ಥಾನದಲ್ಲಿರೋದ್ರಿಂದ ಅದಕ್ಕೆ 90,000 ಅಂತ ಕರಿತೀವಿ. ನೆಕ್ಸ್ಟ್ ಒನ್ನು 0, ಮುಖ ಬೆಲೆ 0 ಆಗಿರುತ್ತೆ, ಸ್ಥಾನ ಬೆಲೆ 10. ನೆಕ್ಸ್ಟು 1 ಮುಖ ಬೆಲೆನೂ 1 ಆಗಿರುತ್ತೆ, ಬಿಡಿ ಸ್ಥಾನದಲ್ಲಿರೋದ್ರಿಂದ ಸ್ಥಾನ ಬೆಲೆನೂ ಕೂಡ 1 ಆಗಿರುತ್ತೆ. ನೆಕ್ಸ್ಟ್ 4 ಮುಖ ಬೆಲೆ 100 ಸ್ಥಾನದಲ್ಲಿರೋದ್ರಿಂದ 4ನ 400 ಅಂತ ಬರಿಬೇಕು. 2 ಮುಖ ಬೆಲೆ ಅದು 10ರ ಸ್ಥಾನದಲ್ಲಿರೋದ್ರಿಂದ 20 ಅಂತ ಬರಿಬೇಕು. ನೆಕ್ಸ್ಟ್ 9 ಮುಖ ಬೆಲೆ 90,000.
ಸ್ಥಾನ ಬೆಲೆ. ನೆಕ್ಸ್ಟ್ 5, 5 ಅನ್ನೋದು ಮುಖ ಬೆಲೆ ಆಗಿರುತ್ತೆ, 5000 ಅನ್ನೋದು ಸ್ಥಾನ ಬೆಲೆ ಆಗಿರುತ್ತೆ. ಬಿಡಿ 10, 100, 1000, ಸಾವಿರ ಸ್ಥಾನದಲ್ಲಿ ಐತಲ್ಲ, ಅದಕ್ಕೋಸ್ಕರ 5000 ಅಂತ ಬರಿಬೇಕು. ನೆಕ್ಸ್ಟ್ ಒನ್, ಕೊಟ್ಟಿರುವ ಸಂಖ್ಯೆಗಳನ್ನು ಗಮನಿಸಿ ಪ್ರಶ್ನೆಗಳನ್ನು ಉತ್ತರಿಸು. 1, 5000ಕ್ಕಿಂತಲೂ ಕಡಿಮೆ ಇರುವ ಸಂಖ್ಯೆ. ಇಲ್ಲಿ ಕೊಟ್ಟಿರೋದ್ರೊಳಗೆ 5000ಕ್ಕಿಂತ ಕಡಿಮೆ ಇರುವ ಸಂಖ್ಯೆ ಯಾವುದಪ್ಪ ಅಂದ್ರೆ 3382. 5 ಬಿಡಿಗಳನ್ನು ಹೊಂದಿರುವ ಸಂಖ್ಯೆ 34,565. 4 ಸಾವಿರಗಳನ್ನು ಹೊಂದಿರುವ ಸಂಖ್ಯೆ 14,132, 34,565. ಸಾವಿರ ಸ್ಥಾನದೊಳಗೆ 4 ಐತ್ರಿ ಇಲ್ಲಿ, ಅದಕ್ಕೋಸ್ಕರ 4000 ಹೊಂದಿರುವಂಥ ಸಂಖ್ಯೆ. 100ರ ಸ್ಥಾನದಲ್ಲಿ 9 ಇರುವ ಸಂಖ್ಯೆಯನ್ನು ಬರೆ. 100 ಸ್ಥಾನದೊಳಗೆ 9 ಇರ್ಬೇಕಂತ್ರಿ. ಬಿಡಿ 10, 100, 100 ಸ್ಥಾನದೊಳಗೆ 9 ಐತ್ರಿಲ್ರಿ, ಇದನ್ನು ಬರಿಬೇಕು. 13,916. ಈ ಸಂಖ್ಯೆಗಳೆಲ್ಲ ಇಲ್ಲೇ ಅದಾವ್ರಿ, ಇಲ್ಲಿವ ಬರಿಬೇಕು ಹುಡುಕಿ. ನೆಕ್ಸ್ಟ್ ಒನ್, ಬಿಡಿ ಮತ್ತು 100ರ ಸ್ಥಾನದಲ್ಲಿ 2ನ್ನು ಹೊಂದಿರುವ ಸಂಖ್ಯೆ. ಬಿಡಿ ಸ್ಥಾನದೊಳಗೆ ಮತ್ತು 100 ಸ್ಥಾನದೊಳಗೆ 2 ಇರುವಂಥ ಸಂಖ್ಯೆ ಯಾವುದಪ್ಪ ಅಂದ್ರೆ 43,212. ಬಿಡಿ ಸ್ಥಾನದೊಳಗೆ 2 ಐತಿ, 100 ಸ್ಥಾನದೊಳಗೆ 2 ಐತಿ. ನೆಕ್ಸ್ಟ್ ಒನ್, 10,000ಕ್ಕೆ ಸಮೀಪವಿರುವ ಸಂಖ್ಯೆ 9899. ಇಲ್ಲಿ ಕೊಟ್ಟಿರುವಂಥ ಸಂಖ್ಯೆಗಳಲ್ಲಿ 10,000ಕ್ಕೆ ಸಮೀಪ ಇರೋ ಸಂಖ್ಯೆ ಯಾವುದಪ್ಪ ಅಂದ್ರೆ 9899. ಉಳಿದದೆಲ್ಲ ಸಣ್ಣ ಸಂಖ್ಯೆಗಳದಾವ್ರಿ. ಏಳನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಅಂಕಿಗಳನ್ನು ಒಮ್ಮೆ ಮಾತ್ರ ಬಳಸಿ ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ಬರೆಯಿರಿ. ಇಲ್ಲೇನು ಸಂಖ್ಯೆಗಳು ಕೊಟ್ಟರೆ ಅದು ಪುನರಾವರ್ತನೆ ಆಗಬಾರ್ದು. ಈ ಸಂಖ್ಯೆಗಳನ್ನ ಒಂದ್ಸಲ ಮಾತ್ರ ಬಳಸಿ ಅತಿ ದೊಡ್ಡ ಸಂಖ್ಯೆ ಮತ್ತು ಸಣ್ಣ ಸಂಖ್ಯೆಯನ್ನು ಬರೀಬೇಕಂತ. ದೊಡ್ಡ ಸಂಖ್ಯೆ ಬರೀಬೇಕಂದ್ರೆ ನಾವು ದೊಡ್ಡ ಸಂಖ್ಯೆಯಿಂದನೇ ಹೋಗ್ತೀವಿ, ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆ ಕಡೆ ಹೋಗ್ಬೇಕು. 8643, 8643 ದೊಡ್ಡ ಸಂಖ್ಯೆ. ಸಣ್ಣ ಸಂಖ್ಯೆ ಅಂದ್ರೆ ಉಲ್ಟಾ ಬರಿಬೇಕು ರೀ, ಇದು ಉಲ್ಟಾ ಬರೆದ್ರೆ ಸಣ್ಣ ಸಂಖ್ಯೆ ಬರುತ್ತೆ ರೀ. 3468 ಸಣ್ಣ ಸಂಖ್ಯೆ. ನೆಕ್ಸ್ಟ್ ಒನ್ 98,432 ಬರುತ್ತೆ ರೀ. 98,432 ಅದನ್ನು ಉಲ್ಟಾ ಬರಿಬೇಕು. 23,489 ಅತಿ ಚಿಕ್ಕ ಸಂಖ್ಯೆ ಆಗುತ್ತೆ. ನೆಕ್ಸ್ಟ್ ಅತಿ ದೊಡ್ಡ ಸಂಖ್ಯೆ ಯಾವ್ದು ಬರುತ್ತೆ ಇಲ್ಲಿ? 65,432 ಬರುತ್ತೆ. ಅದನ್ನ ಉಲ್ಟಾ ಬರೆದ್ರೆ 23,456 ಬರುತ್ತೆ. ಅದೇ ಥರ ಸೇಮ್ ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಗೆ ಹೋದ್ರೆ ದೊಡ್ಡ ಸಂಖ್ಯೆ ಬರುತ್ತೆ ರೀ. ಅತಿ ದೊಡ್ಡ ಸಂಖ್ಯೆ ಯಾವುದಪ್ಪ ಅಂದ್ರೆ 65,321, ಅದನ್ನ ಉಲ್ಟಾ ಬರೆದ್ರೆ 12,356 ಚಿಕ್ಕ ಸಂಖ್ಯೆ. ನೆಕ್ಸ್ಟ್ ಇಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವುದಪ್ಪ ಅಂದ್ರೆ 87,651, ಚಿಕ್ಕ ಸಂಖ್ಯೆ 15,678, ಉಲ್ಟಾ ಬರಿಬೇಕಷ್ಟ. ಇಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವುದು? 99,854, ಸಣ್ಣ ಸಂಖ್ಯೆ ಉಲ್ಟಾ ಬರೆದ್ರೆ 45,899. ಇಲ್ಲಿ ದೊಡ್ಡ ಸಂಖ್ಯೆ ಯಾವುದಾಗುತ್ತಪ್ಪ ಅಂದ್ರೆ 76,310 ಆಗುತ್ತೆ. ಸಣ್ಣ ಸಂಖ್ಯೆ ಉಲ್ಟಾ ಬರಿಬೇಕಂತ ಹೇಳಿದ್ರಿ, ಇಲ್ಲಿ 0 ಬರೆದ್ಬಿಟ್ಟು 1 ಬರೆದ್ರಿ ಅಂತ ಅನ್ಬೋದು ನಿಮಗೆ. ಇಲ್ಲಿ ಏನು ಮಾಡ್ಬೇಕ್ರಿ, ಇದು 0ಕ್ಕೆ ಬೆಲೆ ಇರಂಗಿಲ್ಲ. 0 ನಾವೇನ್ರಿ ಈ ಕಡೆ ಬರೆದ್ರೆ ಅದು 4 ಅಂಕಿಯ ಸಂಖ್ಯೆ ಆಗುತ್ತೆ. ಇಲ್ಲಿ 5 ಅಂಕಿಯ ಸಂಖ್ಯೆ ಐತಿ, ಅದಕ್ಕೋಸ್ಕರ ಏನು ಮಾಡ್ಬೇಕ್ರಿ, ಈ 0 ಮತ್ತು 1 ಲಾಸ್ಟ್ ಬಂದ್ರೆ ನಾವು ಉಲ್ಟಾ ಪಲ್ಟಾ ಮಾಡಿ ಬರಿಬೇಕಾಗತ್ತೆ ರೀ. 10,367. ನೆಕ್ಸ್ಟ್ ಒನ್, 76,310, 10,367. ನೆಕ್ಸ್ಟ್ ಒನ್ ಅತಿ ದೊಡ್ಡ ಸಂಖ್ಯೆ 94,321, 12,349. ನೆಕ್ಸ್ಟ್ ಕ್ವಶನ್, 1 8 3 5 ಈ ಅಂಕಿಗಳನ್ನು ಒಮ್ಮೆ ಮಾತ್ರ ಬಳಸಿ ಈ ಕೆಳಕಂಡ ಸಂಖ್ಯೆಗಳನ್ನು ಬರೆ. 4 ಅಂಕಿಯ ಅತಿ ದೊಡ್ಡ ಸಂಖ್ಯೆ, ದೊಡ್ಡ ಸಂಖ್ಯೆ ಅಂದ್ರೆ ಫಸ್ಟ್ 8 ಬರಿಬೇಕು, ಆಮೇಲೆ 5 3 1, 8531 ಆಗುತ್ತೆ. 4 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಅಂದ್ರೆ ಉಲ್ಟಾ ಬರಿಬೇಕು, 1358. 4 0 7 3 5 ಈ ಅಂಕಿಗಳನ್ನು ಒಮ್ಮೆ ಮಾತ್ರ ಬಳಸಿ ಈ ಕೆಳಕಂಡ ಸಂಖ್ಯೆಗಳನ್ನು ಬರೆಯಿರಿ ಅಂತ ಹೇಳ್ಯಾರ. 5 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಬರೀರಿ ಅಂತ ಹೇಳ್ಯಾರ. ದೊಡ್ಡ ಸಂಖ್ಯೆ ಅಂದ್ರೆ 7 ಫಸ್ಟ್ ಬರಿಬೇಕು, 7 5 4 3 0 ಬರಿಬೇಕು, 75,430 ಆಗುತ್ತೆ. ಆಮೇಲೆ 5 ಅಂಕಿ ಅತಿ ಚಿಕ್ಕ ಸಂಖ್ಯೆ ಬರಿಬೇಕಾದ್ರೆ ಏನಾದ್ರು ಲಾಸ್ಟ್ 0 ಬಂದ್ರೆ ಅದನ್ನ ಇಲ್ಲೇನು ಮಾಡಿದ್ರೆ ಫಸ್ಟ್ 0 ಬರಿಬಾರ್ದು ರೀ. ಫಸ್ಟ್ 0 ಬರೆದ್ರೆ ತಪ್ಪಾಗುತ್ತೆ, ಅದು 5 ಅಂಕಿಯ ಸಂಖ್ಯೆ ಆಗಂಗಿಲ್ಲ, 4 ಅಂಕಿಯ ಸಂಖ್ಯೆ ಆಗುತ್ತೆ. 5 ಅಂಕಿಯ ಸಂಖ್ಯೆಯನ್ನು ಮಾಡಬೇಕಾಗಿರೋದ್ರಿಂದ ಇವೆರಡನ್ನೂ ಉಲ್ಟಾ ಪಲ್ಟಾ ಬರಿಬೇಕಾಗುತ್ತೆ ಇಲ್ಲಿ. 30,457. ನೆಕ್ಸ್ಟ್ ಒನ್, 1 3 5 8 4 ಈ ಅಂಕಿಗಳನ್ನು ಒಮ್ಮೆ ಮಾತ್ರ ಬಳಸಿ ಈ ಕೆಳಕಂಡ ಸಂಖ್ಯೆಗಳನ್ನು ಬರೆಯಿರಿ ಅಂತ ಹೇಳ್ಯಾರ. 5 ಅಂಕಿಯ ಅತಿ ದೊಡ್ಡ ಸಂಖ್ಯೆ 8 ಫಸ್ಟ್ ಬರ್ತಲ್ಲ ದೊಡ್ಡದು, 8 5 4 3 1 ಬರಿಬೇಕು, 85,431 ಆತು. 5 ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ ಉಲ್ಟಾ ಬರಿಬೇಕು, 13,458 ಆಗುತ್ತೆ. ಈ ಕೆಳಗಿನ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆ. 8769, 3678, 4943, 9863. ಇಲ್ಲಿ ಫಸ್ಟ್ ಏರಿಕೆ ಕ್ರಮದಲ್ಲಿ ಬರ್ರಿ ಅಂದ್ರೆ ಏರಿಕೆ ಕ್ರಮ ಅಂದ್ರೆ ಸಣ್ಣ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಗೆ ಹೋಗ್ಬೇಕು ರೀ. ಇಷ್ಟರೊಳಗೆ ಸಣ್ಣ ಸಂಖ್ಯೆ ಯಾವುದು? 3678 ಸಣ್ಣದು. ನೆಕ್ಸ್ಟ್ ಅದಕ್ಕಿಂತ ದೊಡ್ಡದು 4943, ಅದಕ್ಕಿಂತ ದೊಡ್ಡದು ಯಾವುದಪ್ಪ ಅಂದ್ರೆ 8769. ನೆಕ್ಸ್ಟ್ ಅದಕ್ಕಿಂತ ದೊಡ್ಡದು 9863. ಇಳಿಕೆ ಕ್ರಮ ಅಂದ್ರೆ ಉಲ್ಟಾ ಬರಿಬೇಕು ರೀ. ಇಲ್ಲೇನು ಏರಿಕೆ ಕ್ರಮದಾಗ ಸಣ್ಣದ್ರಿಂದ ದೊಡ್ಡದು ಹೋಗಿದ್ವಿ, ಇಳಿಕೆ ಕ್ರಮದಾಗ ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆ ಬರ್ಬೇಕು, ಇದೇ ಸಂಖ್ಯೆನ ಉಲ್ಟಾ ಬರಿಬೇಕು ಅಷ್ಟೆ. 9863, 8769, 4963, ಇದಕ್ಕಿಂತ ಸಣ್ಣ ಸಂಖ್ಯೆ 3678. ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಗೆ ಬಂದರೆ ಇಳಿಕೆ ಕ್ರಮ, ಸಣ್ಣ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಗೆ ಹೋದ್ರೆ ಏರಿಕೆ ಕ್ರಮ. ಇದೇ ಸಂಖ್ಯೆಗಳನ್ನ ಇಲ್ಲಿ ಏರಿಕೆ ಕ್ರಮ ಇವನು ಬರಿಬೇಕು ರೀ. ಏರಿಕೆ ಕ್ರಮದೊಳಗೆ ಇಳಿಕೆ ಕ್ರಮದಾಗ ಇದೇ ಸಂಖ್ಯೆಗಳನ್ನ ಬರಿಬೇಕು. ನೆಕ್ಸ್ಟ್ ಕ್ವಶನ್, 16,867, 36,968, 26,868, 86,767. ಏರಿಕೆ ಕ್ರಮದೊಳಗೆ ಅಂದ್ರೆ ಸಣ್ಣ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಗೆ ಹೋಗ್ಬೇಕು. ಇಷ್ಟರೊಳಗೆ ಸಣ್ಣ ಸಂಖ್ಯೆ ಯಾವುದಪ್ಪ ಅಂದ್ರೆ 16,867, ಅದಕ್ಕಿಂತ ದೊಡ್ಡ ಸಂಖ್ಯೆ ಅಂದ್ರೆ 26,868, ಅದಕ್ಕಿಂತ ದೊಡ್ಡ ಸಂಖ್ಯೆ 36,968, ಇದಕ್ಕಿಂತ ದೊಡ್ಡ ಸಂಖ್ಯೆ 86,767. ಏರಿಕೆ ಕ್ರಮ. ಇಳಿಕೆ ಕ್ರಮ ಅಂದ್ರೆ ಇದನ್ನು ಉಲ್ಟಾ ಬರಿಬೇಕು, ಇದೇ ಸಂಖ್ಯೆಗಳನ್ನ ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆ ಬರೀತಾ ಹೋಗಬೇಕು.
86,767, 36,968. ಇದಕ್ಕಿಂತ ಸಣ್ಣ ಸಂಖ್ಯೆ 26,868, ಅದಕ್ಕಿಂತ ಸಣ್ಣ ಸಂಖ್ಯೆ 16,868. ಇದೇ ಏರಿಕೆ ಕ್ರಮದಲ್ಲಿರೋ ಸಂಖ್ಯೆಗಳನ್ನು ಇಲ್ಲಿ ಬರೀಬೇಕು, ಇಳಿಕೆ ಕ್ರಮದಲ್ಲಿರೋ ಸಂಖ್ಯೆಗಳನ್ನು ಇಲ್ಲಿ ಬರೀಬೇಕು. ನೆಕ್ಸ್ಟ್ ಒನ್ನು, ಕವಿತಾಳ ತೋಟದಲ್ಲಿ ಈ ವರ್ಷ 6,734 ತೆಂಗಿನಕಾಯಿ, 3,568 ಮಾವಿನ ಹಣ್ಣು, 1,705 ನುಗ್ಗೆಕಾಯಿ ಹಾಗೂ 5,050 ದಾಳಿಂಬೆ ಹಣ್ಣುಗಳು ಬೆಳೆದಿವೆ. ಈ ಸಂಖ್ಯೆಗಳನ್ನು ಮತ್ತು ಬೆಳೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಹೇಳ್ಯಾರ. ಇಲ್ಲಿ ಸಂಖ್ಯೆಗಳನ್ನು ಕೂಡ ಏರಿಕೆ ಕ್ರಮದಲ್ಲಿ ಬರಿಬೇಕು, ಹಾಗೆ ಅಲ್ಲಿ ಬೆಳೆದಂಥ ಬೆಳೆಗಳನ್ನು ಕೂಡ ಏರಿಕೆ ಕ್ರಮದಲ್ಲಿ ನಾವು ಬರಿಬೇಕಾಗತ್ತೆ. ಏರಿಕೆಯ ಸಂಖ್ಯೆಗಳು ಹಾಗೂ ಏರಿಕೆಯ ಬೆಳೆಗಳು. ಏರಿಕೆ ಕ್ರಮದೊಳಗೆ ಆಗಲೇ ಹೇಳಿದ ನಾನು, ಸಣ್ಣ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಗೆ ಹೋಗ್ಬೇಕು. ಇಷ್ಟರೊಳಗೆ ಸಣ್ಣ ಸಂಖ್ಯೆ ಯಾವುದಪ್ಪ ಅಂದ್ರೆ 1,705, 1,705 ಸಣ್ಣ ಸಂಖ್ಯೆ. ಬೆಳೆ ಯಾವುದ್ರಿ? ನುಗ್ಗೆಕಾಯಿ. ನೆಕ್ಸ್ಟ್ ಇದಕ್ಕಿಂತ ದೊಡ್ಡ ಸಂಖ್ಯೆ ಹುಡುಕ್ಬೇಕು, 3,568. ಯಾವ ಬೆಳೆ? ಮಾವಿನ ಹಣ್ಣು. ನೆಕ್ಸ್ಟ್ ಇದಕ್ಕಿಂತ ದೊಡ್ಡ ಸಂಖ್ಯೆಗೆ ಹೋಗ್ಬೇಕು, 5,050 ದಾಳಿಂಬೆ ಹಣ್ಣು. ನೆಕ್ಸ್ಟ್ ಒನ್ನು ಇದಕ್ಕಿಂತ ದೊಡ್ಡ ಸಂಖ್ಯೆ 6,734 ತೆಂಗಿನಕಾಯಿ ಅಂತ ಬರಿಬೇಕು. ಆಮೇಲೆ ಇಳಿಕೆ ಕ್ರಮದಲ್ಲಿ ಬರೀರಿ ಅಂತ ಹೇಳ್ಯಾರ. ಇದೇ ಈ ಸಂಖ್ಯೆಗಳನ್ನು ಮತ್ತು ಬೆಳೆಗಳನ್ನು ಇಳಿಕೆ ಕ್ರಮದಾಗ ಬರಿಬೇಕು, ಉಲ್ಟಾ ಬರಿಬೇಕು. ಫಸ್ಟ್ ಕ್ರಿಕೆಟ್ ಆಟದಲ್ಲಿ ಲೋಕೇಶ್ 8,168, ಚರಣ್ 9,308, ನೇಸರ್ 9,913 ಹಾಗೂ ಕುಮಾರ್ 8,716 ರನ್ ಗಳಿಸಿದ್ದಾರೆ. ರನ್ಗಳ ಆಧಾರದಲ್ಲಿ ಏರಿಕೆ ಮತ್ತು ಇಳಿಕೆ ಕ್ರಮಗಳನ್ನು ಬರೆಯಿರಿ ಅಂತ ಹೇಳ್ಯಾರ. ಏರಿಕೆ ಕ್ರಮ ಅಂದ್ರೆ ಸಣ್ಣ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಗೆ ಹೋಗ್ಬೇಕು, ಇಳಿಕೆ ಕ್ರಮ ಅಂದ್ರೆ ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಗೆ ಬರಬೇಕು. ಫಸ್ಟ್ ಏರಿಕೆ ಕ್ರಮದೊಳಗೆ ಸಣ್ಣ ಸಂಖ್ಯೆ ಯಾವ್ದು? ಇದ್ರೊಳಗೆ 8,168 ಸಣ್ಣ ಸಂಖ್ಯೆ, ಅದಕ್ಕಿಂತ ದೊಡ್ಡ ಸಂಖ್ಯೆ 8,716, ಅದಕ್ಕಿಂತ ದೊಡ್ಡ ಸಂಖ್ಯೆ 9,308, ಅದಕ್ಕಿಂತ ದೊಡ್ಡ ಸಂಖ್ಯೆ 9,913. ಇಳಿಕೆ ಕ್ರಮ ಅಂದ್ರೆ ಇವನ್ನ ಉಲ್ಟಾ ಬರಿಬೇಕು. 9,913 ಫಸ್ಟ್ ಬರಿಬೇಕು ದೊಡ್ಡ ಸಂಖ್ಯೆ, ಆಮೇಲೆ ಅದಕ್ಕಿಂತ ಸಣ್ಣ ಸಂಖ್ಯೆ 9,308, ಅದಕ್ಕಿಂತ ಸಣ್ಣ ಸಂಖ್ಯೆ 8,716, ಅದಕ್ಕಿಂತ ಸಣ್ಣ ಸಂಖ್ಯೆ 8,168. ಖಾಲಿ ಬಿಟ್ಟ ಸ್ಥಳದಲ್ಲಿ ಸೂಕ್ತ ಸಂಖ್ಯೆಯನ್ನು ಬರೆ. 8,415. ಇಲ್ಲಿ ಖಾಲಿ ಯಾವ್ದು ಬಿಟ್ಟರೆ ಇಲ್ಲಿ ಬಾಕ್ಸ್ ಬಿಟ್ಟಾರೆ. ಇಲ್ಲಿ ಏನದು 4 ಎಷ್ಟು ಸ್ಥಾನದಾಗೈತಿ? 100 ಸ್ಥಾನದಾಗೈತಿ, ಅದಕ್ಕೋಸ್ಕರ 100 ಬರಿಬೇಕು. ಮತ್ತು 1 10ರ ಸ್ಥಾನದಾಗೈತಿ, ಇಲ್ಲಿ 10 ಬರಿಬೇಕು. ನೆಕ್ಸ್ಟ್ ಒನ್ನು 5, 5 10,000 ಸ್ಥಾನದಾಗೈತ್ರಿ. ಬಿಡಿ 10 100 1000 10,000. 5 ಅನ್ನೋ ಸಂಖ್ಯೆ 10,000 ಸ್ಥಾನದಲ್ಲಿ ಐತಿ, ಅದಕ್ಕೋಸ್ಕರ 10,000 ಬರಿಬೇಕು. ನೆಕ್ಸ್ಟ್ 7 ಅನ್ನೋ ಸಂಖ್ಯೆ 100 ಸ್ಥಾನದಾಗೈತಿ, 100 ಬರಿಬೇಕು. 1 ಬಿಡಿ ಸ್ಥಾನದಾಗೈತಿ, ಅದಕ್ಕೋಸ್ಕರ 1 ಬರಿಬೇಕು. ನೆಕ್ಸ್ಟ್ 0 0 1,000 ಸ್ಥಾನದಾಗ ಐತ್ರಿ, ಅದಕ್ಕೋಸ್ಕರ 1000 ಬರಿಬೇಕು. ನೆಕ್ಸ್ಟ್ 10 10ರ ಸ್ಥಾನದಾಗ ಯಾವ ಸಂಖ್ಯೆ ಐತಿ? 3 ಐತಿ, 3 ಬರಿಬೇಕು. ನೆಕ್ಸ್ಟ್ 1 1000 ಸ್ಥಾನದಾಗ ಖಾಲಿ ಬಿಟ್ಟರೆ 1000 ಸ್ಥಾನದಾಗ 1 ಐತಿ, 1 ಬರಿಬೇಕು. ನೆಕ್ಸ್ಟ್ 8 100 ಸ್ಥಾನದಾಗ ಐತಿ, 100 ಬರಿಬೇಕು. ನೆಕ್ಸ್ಟ್ 0 0 ಎಷ್ಟು ಸ್ಥಾನದಾಗ ಐತ್ರಿ? 10ರ ಸ್ಥಾನದಾಗ ಐತಿ, 10 ಅಂತ ಬರಿಬೇಕು. ಅವರು 8 ಬಿಡಿ ಸ್ಥಾನದಾಗ ಐತಿ ಕೊಟ್ಟಾರೆ. ನೆಕ್ಸ್ಟ್ ಈ ಕೆಳಗಿನ ಸಂಖ್ಯೆಗಳನ್ನು ಸ್ಥಾನ ಬೆಲೆಗೆ ಅನುಸಾರವಾಗಿ ವಿಸ್ತರಿಸಿ ಬರೆಯಿರಿ ಅಂತ ಹೇಳ್ಯಾರ. ಸ್ಥಾನ ಬೆಲೆ ಪ್ರಕಾರ ಈ ಸಂಖ್ಯೆಗಳನ್ನು ನಾವು ವಿಸ್ತರಿಸಿ ಬರಿಬೇಕಂತ.
ಏನ್ರಿ 7345 ಕೊಟ್ಟಾರ. ನಾವು 7 ಇಂಟು 1000, ಸಾವಿರ ಸ್ಥಾನದಾಗೈತಲ್ಲ 1000 ಪ್ಲಸ್ 3 ಇಂಟು 100 ಸ್ಥಾನದಾಗೈತಿ 100 ಪ್ಲಸ್ 4 ಇಂಟು 10ರ ಸ್ಥಾನದಾಗೈತಿ 10 ಪ್ಲಸ್ 5 ಇಂಟು 1 ಬಿಡಿ ಸ್ಥಾನದಾಗೈತಿ, ಅದಕ್ಕೋಸ್ಕರ 1 ಬರಿಬೇಕು. ನೆಕ್ಸ್ಟ್ 37,115, ಇದು 3 10,000 ಸ್ಥಾನದಾಗೈತಿ, 3 ಇಂಟು 10,000 ಪ್ಲಸ್ 7 ಇಂಟು 1000 ಪ್ಲಸ್ 1 ಇಂಟು 100 ಪ್ಲಸ್ 1 ಇಂಟು 10 10ರ ಸ್ಥಾನದಾಗೈತಿ ಪ್ಲಸ್ 5 ಇಂಟು 1 ಬಿಡಿ ಸ್ಥಾನದಾಗೈತಿ. ನೆಕ್ಸ್ಟ್ 48,916, 4 into 10,000 plus 8 into 1,000 plus 9 into 100 plus 1 into 10 plus 6 into 1. Next 94,738, 9 into 10,000 plus 4 into 1000 plus 7 into 100 plus 3 into 10 plus 8 into 1. ಈ ಥರ ಸ್ಥಾನ ಬೆಲೆ ಪ್ರಕಾರ ವಿಸ್ತರಿಸಿ ಬರಿಬೇಕಾಗತ್ತೆ. ನೆಕ್ಸ್ಟ್ ಒನ್ನು ಕಿರು ಪರೀಕ್ಷೆ. ಸೂಚನೆಯಂತೆ ಲೆಕ್ಕಗಳನ್ನು ಮಾಡು. 98,765ನ್ನು ವಿಸ್ತರಿಸಿ ಬರೆಯಿರಿ. ಇನ್ನ ಈಗೇನು ವಿಸ್ತರಿಸಿ ಬರೆಯೋದು ಹೇಳಿದ್ನಲ್ಲ ಅದೇ ಥರ. ಇದು 9 10,000 ಸ್ಥಾನದಾಗ ಐತಿಲ್ರಿ, 9 ಇಂಟು 10,000 ಪ್ಲಸ್ 8 ಇಂಟು 1000 ಪ್ಲಸ್ 7 into 100 plus 6 into 10 plus 5 into 1. Next one 5 3 7 2 0 ಈ ಅಂಕಿಗಳನ್ನು ಒಮ್ಮೆ ಮಾತ್ರ ಬಳಸಿ ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ಬರೆಯಿರಿ. ದೊಡ್ಡ ಸಂಖ್ಯೆಯನ್ನು ಬರಿಬೇಕಂದ್ರೆ ದೊಡ್ಡ ಸಂಖ್ಯೆಯಿಂದನೇ ಹೋಗ್ಬೇಕ್ರಿ ನಾವು. 7 5 3 2 0, 75,320 ಅತಿ ದೊಡ್ಡ ಸಂಖ್ಯೆ. ಚಿಕ್ಕ ಸಂಖ್ಯೆ ಏನು ಮಾಡ್ಬೇಕಂದ್ರೆ 0 ಬಂದರೆ ಇವನ್ನ ಎರಡು ಉಲ್ಟಾ ಪಲ್ಟಾ ಮಾಡ್ಬೇಕು. ಫಸ್ಟ್ 2 ಬರಿಬೇಕು, ಆಮೇಲೆ 0 ಬರಿಬೇಕು, ನೆಕ್ಸ್ಟ್ 3 5 7 ಬರಿಬೇಕು. ಮೂರನೇ ಪ್ರಶ್ನೆ 9574 0 ಸುತ್ತಿರುವ ಅಂಕಿಗಳ ಮುಖಬೆಲೆ ಹಾಗೂ ಸ್ಥಾನ ಬೆಲೆ ತಿಳಿಸಿ ಅಂತ ಹೇಳ್ಯಾರ್ರಿ. ನೆಕ್ಸ್ಟ್ 9ರ ಸ್ಥಾನ ಬೆಲೆ ಎಷ್ಟೈತ್ರಿ? ಬಿಡಿ 10 100 1000, 1000 ಐತಿಲ್ರಿ, ಅದಕ್ಕೋಸ್ಕರ 9000 ಅಂತ ಬರಿಬೇಕು. 9ರ ಮುಖಬೆಲೆ 9 ಆಗಿರುತ್ತೆ, ಕಾಣುವಂಥ ಸಂಖ್ಯೆಯ ಮುಖಬೆಲೆ ಆಗಿರುತ್ತೆ, ಅದರ ಸ್ಥಾನ ಬೆಲೆ ಸ್ಥಾನಕ್ಕನುಗುಣವಾಗಿ ಚೇಂಜ್ ಆಗಿರ್ತೈತಿ. ನೆಕ್ಸ್ಟ್ 7ರ ಸ್ಥಾನ ಬೆಲೆ 70, 10ರ ಸ್ಥಾನದಾಗ ಐತಿ, ಅದಕ್ಕೋಸ್ಕರ 70, 7ರ ಮುಖಬೆಲೆ 7 ಆಗಿರುತ್ತೆ. ಈ ಒಂದು ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.